ನಮಸ್ಕಾರ ಸ್ನೇಹಿತರೆ, ಪ್ರಧಾನಿ modi ತಮ್ಮನ್ನ ಚೌಕಿದಾರ್ ಅಂತ ಕರೆದುಕೊಂಡು ಈ ದೇಶದ ಸಂಪತ್ತನ್ನ ಕಾಪಾಡ್ತೀನಿ ಅಂತ ಬಡಾಯಿ ಕೊಚ್ಚಿಕೊಂಡಿದ್ದು ನಿಮ್ಗೆಲ್ಲ ನೆನಪಿರಬಹುದು. ಆದ್ರೆ ಈ ಚೌಕಿದಾರ್ ಏನ್ ಮಾಡಿದ್ದಾರೆ ಗೊತ್ತೇ? ನಮ್ಮ ದೇಶದ ಸಂಪತ್ತಾಗಿದ್ದ ನಮ್ಮೆಲ್ಲ ಸಾರ್ವಜನಿಕ ಉದ್ದಿಮೆಗಳನ್ನ ಒಂದರ ಹಿಂದೊಂದರಂತೆ ಖಾಸಗಿಯವರಿಗೆ ಮಾರಿ ಹಣ ಮಾಡಿಕೊಳ್ತಿದ್ದಾರೆ. ಕಳೆದ 10 ವರ್ಷಗಳಲ್ಲಿ 23ಕ್ಕೂ ಹೆಚ್ಚು ಸಾರ್ವಜನಿಕ ಉದ್ದಿಮೆಗಳನ್ನ ಮಾರಿರುವ modi ಸರ್ಕಾರ 4.07 ಲಕ್ಷ ಕೋಟಿಯನ್ನ ಸಂಗ್ರಹಿಸಿದೆ. ದೇಶ ಕಟ್ಟುವುದಂದ್ರೆ ಖಾಸಗಿ ಕಂಪನಿಗಳನ್ನ ಸಾಕೋದಲ್ಲ, ಸಾರ್ವಜನಿಕ ಉದ್ಯಮೆಗಳನ್ನ ಸ್ಥಾಪಿಸಿ ಜನರ ಸಂಪತ್ತು, ಶ್ರಮ ದೇಶದ ಜನತೆಯ ಕಲ್ಯಾಣಕ್ಕೆ ಬಳಕೆಯಾಗುವಂತೆ ಮಾಡೋದು. ಹೀಗಾಗಿಯೇ ನಮ್ಮ ದೇಶದ ಈ ಹಿಂದಿನ ಪ್ರಧಾನಿಗಳೆಲ್ಲ ಸಾರ್ವಜನಿಕ ಉದ್ದಿಮೆಗಳನ್ನ ಸ್ಥಾಪಿಸಿದ್ರು, ಕಟ್ಟಿದ್ರು, ಬೆಳೆಸಿದ್ರು. ದೇಶದ ಮೊದಲ ಪ್ರಧಾನಿ ನಮ್ಮ ಹೆಮ್ಮೆಯ ಜವಾಹರ್ಲಾಲ್ ನೆಹರು ಅವರು 33 ಸಾರ್ವಜನಿಕ ಉದ್ದಿಮೆಗಳನ್ನ ಸ್ಥಾಪಿಸಿದ್ರೆ, ಶ್ರೀಮತಿ ಇಂದಿರಾ ಗಾಂಧಿ ಅವರು 66, ರಾಜೀವ್ ಗಾಂಧಿ ಅವರು 16 ಹಾಗೂ ಮನಮೋಹನ್ ಸಿಂಗ್ ಅವರು 23 ಸಾರ್ವಜನಿಕ ಉದ್ದಿಮೆಗಳನ್ನ ಸ್ಥಾಪಿಸಿದ್ರು. ಆದ್ರೆ 10 ವರ್ಷಗಳ ಕಾಲ ಈ ದೇಶವನ್ನ ಆಳಿದ ಈಗಿನ ಪ್ರಧಾನಿಯವರು ಒಂದೇ ಒಂದು ಸಾರ್ವಜನಿಕ ಉದ್ಯಮವನ್ನ ಕಟ್ಲಿಲ್ಲ, ಬೆಳೆಸ್ಲಿಲ್ಲ. ಬದಲಾಗಿ ಸರ್ಕಾರದ ಆಸ್ತಿಯಾಗಿದ್ದ, ಲಾಭದಾಯಕವಾಗಿ ನಡೀತಾ ಇದ್ದ ಉದ್ಯಮಗಳನ್ನೆಲ್ಲ ಖಾಸಗಿಯವರಿಗೆ ಮಾರಿ ಅವರ ಲಾಭವನ್ನ ಹೆಚ್ಚಿಸಿದ್ರು. ನಮ್ಮೆಲ್ಲ ಕಾರ್ಮಿಕರ ಉದ್ಯೋಗ ಕಳೆದ್ರು. ಈ ಬೆಳವಣಿಗೆಯನ್ನ ಸರಳವಾಗಿ ಹೇಳೋದಾದ್ರೆ, ಒಬ್ಬ ಅಸಮರ್ಥ ಮಗ ತನ್ನ ಹಿರಿಯರು ತನಗೆ ಕೊಟ್ಟಿದ್ದನ್ನೆಲ್ಲವನ್ನ ಮಾರಿ ಮತ್ತೆ ತನ್ನ ಹಿರಿಯರು ಏನು ಉಳ್ಸೇ ಹೋಗಿಲ್ಲ, ತನಗೇನು ಮಾಡ್ಲೇ ಇಲ್ಲ ಅಂತ ಬೈಕೊಂಡು ಕೂತ ಹಾಗಿದೆ ಪ್ರಧಾನಿ modi ಅವರ ವರ್ತನೆ. ಹೀಗೆ ದೇಶದ ಸಂಪತ್ತನ್ನ ಮಾರುತ್ತಿರುವ ವ್ಯಕ್ತಿಯನ್ನೇ ದೇಶಕ್ಕಾಗಿ modi ಅಂತ ವ್ಯವಸ್ಥಿತವಾಗಿ ಪ್ರಚಾರ ಮಾಡಲಾಗ್ತಾ ಇದೆ. modi ಅವರಂತೂ ಎದೆಯುಬ್ಬಿಸಿಕೊಂಡು ಸಾರ್ವಜನಿಕ ಸಂಪತ್ತಿನ ಮಾರಾಟವನ್ನೇ ಸಾಧನೆ, ಅಭಿವೃದ್ಧಿ ಎಂಬಂತೆ ಬಿಂಬಿಸಿಕೊಳ್ತಿದ್ದಾರೆ. ಈ ಹಿಂದೆ BJPಯ ವಾಜಪೇಯಿ ಅವರ ಆಡಳಿತದಲ್ಲಿ ಸಾರ್ವಜನಿಕ ಸಂಪತ್ತನ್ನ ಖಾಸಗಿ ಕಂಪನಿಗಳಿಗೆ ವಹಿಸುವ ಕೃತ್ಯಕ್ಕಾಗಿಯೇ ಹೂಡಿಕೆ ಹಿಂತೆಗೆತ ಇಲಾಖೆಯೊಂದನ್ನ ಹುಟ್ಟು ಹಾಕಲಾಗಿತ್ತು. modi ಅವರು ಅಧಿಕಾರಕ್ಕೆ ಬಂದ ಮೇಲೆ ಯೋಜನಾ ಆಯೋಗವನ್ನೇ ಬಿಸಾಕಿ ಅದರ ಬದಲು ನೀತಿ ಆಯೋಗವನ್ನ ಚಲಾವಣೆಗೆ ತಂದ್ರು. ಇದರ ಪ್ರಮುಖ ಕೆಲಸ ಅಂದ್ರೆ ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿರುವ ಉದ್ದಿಮೆ ಸಂಸ್ಥೆಗಳನ್ನ ಮಾರಾಟ ಮಾಡುವುದು ಅಥವಾ ಸರ್ಕಾರಿ ಷೇರುಗಳನ್ನ ಹಿಂತೆಗೆದುಕೊಳ್ಳೋದು. ಈ ನೀತಿ ಆಯೋಗವು ಸಾರ್ವಜನಿಕ ಆಡಳಿತದ ಒಟ್ಟು 76 ಉದ್ದಿಮೆ ಅಥವಾ ಸಂಸ್ಥೆಗಳನ್ನ ಖಾಸಗಿ ಕಂಪನಿಗಳಿಗೆ ಮಾರಲು ಟೊಂಕ ಕಟ್ಟಿ ನಿಂತಿದೆ.
ಇನ್ನು ಮಾರಲು ಇವರಿಗೆ ಬಹಳಷ್ಟಿದೆ. ಇಷ್ಟು ಮಾತ್ರವಲ್ಲ, ಪ್ರಧಾನಿ ಮೋದಿಯ ಕಣ್ಣು ನಮ್ಮ ರಾಷ್ಟ್ರೀಕೃತ ಬ್ಯಾಂಕುಗಳ ಮೇಲೂ ಬಿದ್ದಿದೆ. ನಮ್ಮ ರಾಜ್ಯದ State Bank of Mysuru, Syndicate Bank, Corporation Bank, Vijaya ಬ್ಯಾಂಕುಗಳ ಅಡ್ರೆಸ್ಸೇ ಇಲ್ಲದಂತೆ ಮಾಡಿದ್ದಾರೆ modi. ಲಾಭದಲ್ಲಿದ್ದ ರಾಷ್ಟ್ರೀಕೃತ ಬ್ಯಾಂಕುಗಳನ್ನೆಲ್ಲ ವಿಲೀನಗೊಳಿಸಿ ಬ್ಯಾಂಕಿಂಗ್ ಕ್ಷೇತ್ರವನ್ನ ಹಳ್ಳ ಹಿಡಿಸಿದ ಪ್ರಧಾನಿ ಶ್ರೀಮಂತ ಉದ್ಯಮಿಗಳ ಸಾಲವನ್ನ ರದ್ದುಪಡಿಸಿ ಬ್ಯಾಂಕುಗಳು ನಷ್ಟಕ್ಕೀಡಾಗುವಂತೆ ಮಾಡಿದ್ದಾರೆ. ದೇಶ ಕಟ್ಟುವ ಮಾತನಾಡುತ್ತಲೇ ಇರುವ ವ್ಯವಸ್ಥೆಯನ್ನ ನಾಶ ಮಾಡಿ ಜನಸಾಮಾನ್ಯರನ್ನ ಸಂಕಷ್ಟಕ್ಕೆ ತಳ್ಳಿರುವ modi ನೇತೃತ್ವದ ಕೇಂದ್ರ ಸರ್ಕಾರವನ್ನ ಕಿತ್ತೊಗೆಯುವ ಕಾಲ ಈಗ ಸನ್ನಿಹಿತವಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ನಾವೆಲ್ಲರೂ ಹಸ್ತದ ಗುರುತಿಗೆ ಮತ ನೀಡುವ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದು ನಮ್ಮ ಕರ್ನಾಟಕದ ಹೆಮ್ಮೆಯ ಸಾರ್ವಜನಿಕ ಉದ್ಯಮವಾದ BEML ಸೇರಿದಂತೆ ಅಳಿದುಳಿದಿರುವ ಸಾರ್ವಜನಿಕ ಉದ್ದಿಮೆಗಳನ್ನ ಉಳಿಸಿಕೊಳ್ಬೇಕಿದೆ. ನಾವೆಲ್ಲರೂ ಸೇರಿ ಈ ಕೆಲಸ ಮಾಡೋಣ. ನಮಸ್ಕಾರ.